ರೈತ ಮುಖಂಡ ಭ್ರಷ್ಟನೋ ಪ್ರಾಮಾಣಿಕನೋ ನ್ಯಾಯಾಲಯ ತೀರ್ಪು ನೀಡುತ್ತದೆ. ಚಿಂತಾಮಣಿ ಭ್ರಷ್ಟರಿಗೆ 8ರಂದು ಚಿಂತಾಮಣಿ ನಗರದ ಎಪಿಎಂಸಿ ಸಮೀಪ ನಡೆಯಲಿರುವ ವಿಶ್ವ ರೈತರ ದಿನಾಚರಣೆಯ ಅಧ್ಯಕ್ಷತೆ ರೈತ ಮುಖಂಡ ಕದಿರೇಗೌಡರವರಿಗೆ ವಹಿಸಿರುವುದನ್ನು ವಿರೋಧಿಸಿ ಮಾಜಿ ಯೋಧ ರಾಯಪಲ್ಲಿ ಶಿವಾನಂದ ರೆಡ್ಡಿಯ ಹೇಳಿಕೆ ಖಂಡಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಇಂದು ಸ್ಪಷ್ಟತೆ ನೀಡಿದ್ದು, ಭ್ರಷ್ಟ ಯಾರು ಎಂಬುದು ನ್ಯಾಯಸ್ಥಾನ ತೀರ್ಮಾನ ಮಾಡಲಿದೆ. ಮಾಜಿ ಯೋಧ ಈ ರೀತಿ ಹೇಳಿಕೆ ನೀಡಿರುವುದು ಖಂಡನೀಯ ಎಂದು ಹೇಳಿಕೆಗೆ ಉತ್ತರಿಸಿದ್ದಾರೆ. ಭ್ರಷ್ಟರು ಯಾರು ಎಂದು ನ್ಯಾಯಾಲಯದ ತೀರ್ಪು ಮಾಡುತ್ತೆ. ಆದರೆ ಮಾಜಿ ಸೈನಿಕರಾಗಿ ಈ ರೀತಿಯಾಗಿ ರೈತರ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡುವುದು ಸರಿಯಲ್ಲ. ದೇಶದಲ್ಲಿ ಸೈನಿಕರ ಬಗ್ಗೆ ಅಪಾರವಾದ ಗೌರವ ಇದೆ ಎಂದು ಭಕ್ತರಹಳ್ಳಿ ಪ್ರತೀಶ್ ಉತ್ತರಿಸಿದ್ದಾರೆ.
ಹೆಸರು ಭಕ್ತರಳ್ಳಿ ಪ್ರತೀಶ್ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನು ನಿನ್ನೆ ಒಂದು ಸುದ್ದಿ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಎರಡು ಮೂರು ಚಾನಲನ್ನು ನೋಡಿದೆ. ಏನು ಇವತ್ತು ಚಿಂತಾಮಣಿಯಲ್ಲಿ ಏನು ಈ ತಿಂಗಳು 8ನೇ ತಾರೀಕು ವಿಶ್ವ ರೈತ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬ ಭ್ರಷ್ಟ ರೈತ ಮುಖಂಡನ ಇದರಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬ ಮಾಜಿ ಸೈನಿಕರು ಒಂದು ಆರೋಪವನ್ನು ಮಾಡಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ, ಅವ್ರ ಮೇಲೆ ಏನು ಇವತ್ತು ಶಿವಾನಂದ ರೆಡ್ಡಿ ಅವ್ರ ಮೇಲೆ ನಮಗೆ ತುಂಬ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಅವರು ಈ ದೇಶಕ್ಕಾಗಿ ಸೇವೆ ಮಾಡಿರ್ತಕ್ಕಂಥವ್ರಲ್ಲಿ ಅವರು ಒಬ್ಬರು ಇದ್ದಾರೆ. ಹಾಗಾಗಿ ಅವರಲ್ಲಿ ವಿನಂತಿ ಮಾಡ್ತೇನೆ, ಭ್ರಷ್ಟರು ಪ್ರಾಮಾಣಿಕರು ತೀರ್ಪು ಕೊಡೋದು ನ್ಯಾಯಾಲಯ. ಆ ನ್ಯಾಯಾಲಯ ತೀರ್ಪಿಗೆ ನಾವು ಭದ್ರಾಗಿರ್ತೀವಿ. ಹಾಗಾಗಿ ಅವರು ಒಬ್ಬ ರೈತ ಕುಟುಂಬದಲ್ಲಿರೋದ್ರಿಂದ ದಯಮಾಡಿ ಏನು ಇವತ್ತು ವಿಶ್ವ ರೈತ ದಿನಾಚರಣೆ ಇದೆ, ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಅದರಲ್ಲಿ ಯಾವುದೇ ಭ್ರಷ್ಟಾಚಾರ, ಯಾವುದೇ ಒಂದು ಪಕ್ಷ, ಒಂದು ಜಾತಿ, ಒಂದು ಧರ್ಮ ಅಲ್ಲ. ಅದು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಪಕ್ಷ. ಅದು ರೈತರ ಪಕ್ಷ, ರೈತರ ಜಾತಿ. ಹಾಗಾಗಿ ರೈತ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದು ಯಶಸ್ವಿ ಆಗ್ತದೆ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ.